Hi friends, ಎಲ್ಲರಿಗೂ ನಮಸ್ಕಾರ. ವಿಶ್ವಕರ್ಮ ಯೋಜನೆಗೆ ಸಂಬಂಧಿಸಿದಂತೆ ಏನೇನು ಡೌಟ್ ಇದೆ ಅದನ್ನು ಕ್ಲಾರಿಫಿಕೇಶನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಟ್ರೈನಿಂಗ್ ಕೊಡೋ ಪ್ಲೇಸ್ಗೆ ನಾವು ಹೋಗ್ತಾ ಇದ್ದೀವಿ. ಸೊ ಅದಕ್ಕೆ ಸಂಬಂಧಿಸಿದಂಥ ಹಲವಾರು ಪ್ರಶ್ನೆಗಳ ಪಟ್ಟಿಯನ್ನು ನಾನು ಮಾಡ್ಕೊಂಡಿದ್ದೀನಿ. ಅಲ್ಲಿ ನಾವು ಈ ಉದ್ದೇಶಕ್ಕೋಸ್ಕರನೇ ಹೋಗ್ತಾ ಇದ್ದೀವಿ. ಹಲವಾರು ಪ್ರಶ್ನೆಗಳನ್ನು ಅವ್ರ ಕಡೆಯಿಂದ ಉತ್ತರ ತಗೊಂಡು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ನಿಮ್ಮ ಕಡೆಯಿಂದ ನಾನೇನು ಎಕ್ಸ್ಪೆಕ್ಟ್ ಮಾಡಲ್ಲ, ಜಸ್ಟ್ ಒಂದೇ ಒಂದು ಲೈಕು, ಒಂದು ಸಬ್ಸ್ಕ್ರೈಬ್. ಫ್ರೆಂಡ್ಸ್, ದಯವಿಟ್ಟು ಇಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ಟ್ರೈನಿಂಗ್ ಪ್ಲೇಸ್ಗೆ ಹೋಗೋಣ. ಚಿಕ್ಕಬಳ್ಳಾಪುರದಲ್ಲಿ ಎಲ್ಲಿ ಟ್ರೈನಿಂಗನ್ನು ಕೊಡ್ತಾ ಇದ್ದಾರೆ, ಆ ಟ್ರೈನಿಂಗ್ ಕೊಡುವಂಥ ಪ್ಲೇಸನ್ನು ನಿಮಗೆ ತೋರಿಸೋದಕ್ಕೋಸ್ಕರ ಹೋಗ್ತಾ ಇದ್ದೀವಿ. S J C Institute of Technology Chikkaballapur. ಇಲ್ಲೇ ವಿಶ್ವಕರ್ಮ ಯೋಜನೆಗೆ ಟ್ರೈನಿಂಗನ್ನು ಕೊಡ್ತಾ ಇರೋದು. ಇಲ್ಲಿ ಬಿಟ್ಟು ಮೂರು ಕಡೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಅದು ಎಲ್ಲಿ ಅಂತ ಹೇಳ್ಬಿಟ್ಟು ವಿಡಿಯೋ ಕೊನೆಯಲ್ಲಿ ನಿಮಗೆ ಹೇಳ್ತೀನಿ. ಫ್ರೆಂಡ್ಸ್, ನಾನು ಮತ್ತು ನನ್ನ ಸ್ನೇಹಿತ ಚಿಕ್ಕಬಳ್ಳಾಪುರಕ್ಕೆ ಟ್ರೈನಿಂಗ್ ಕೊಡುವಂಥ ಪ್ಲೇಸ್ಗೆ ಹೋಗಿದ್ವಿ. ಅಲ್ಲಿ ಟ್ರೈನಿಂಗ್ ಕೊಡುವಂತಹ ಮೇಡಮ್ ಅವರನ್ನು ಭೇಟಿ ಆಗಿಬಿಟ್ಟು ವಿಶ್ವಕರ್ಮ ಯೋಜನೆಗೆ ಸಂಬಂಧಿಸಿದಂಥ ಕೆಲವು ಪ್ರಶ್ನೆಗಳನ್ನು ಕೇಳಲಾಯಿತು. ಆದರೆ ಅಲ್ಲಿ ನಮಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿಲ್ಲ. ನಾವು ಹೇಳಿದ್ವಿ, ಸರಿ ಬಿಡಿ ಮೇಡಮ್, ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇಲ್ದಿದ್ರು ಪರವಾಗಿಲ್ಲ, ನಮ್ಮಲ್ಲಿ ಇರ್ತಕ್ಕಂಥ ಕೆಲವು ಪ್ರಶ್ನೆಗಳಿಗೆ ಉತ್ತರಿಸಿದ್ರೆ ಸಾಕು ಅಂತ ಹೇಳ್ಬಿಟ್ಟು ಅಂದ್ವಿ. ಅದಕ್ಕೆ ಮೇಡಮ್ ಅವರು ಸಂತೋಷದಿಂದ ಒಪ್ಕೊಂಡ್ರು. ನಾನು ಕೇಳಿದಂಥ ಮೊದಲನೇ ಪ್ರಶ್ನೆ ಏನು ಅಂತ ಅಂದರೆ, ವಿಶ್ವಕರ್ಮ ಯೋಜನೆಗೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಹೇಳ್ಬಿಟ್ಟು. ಅದಕ್ಕೆ ಮೇಡಮ್ ಅವರು ಬಡಿಗೆ ಕೆಲಸ ಮಾಡುವಂಥವ್ರು, ಕಮ್ಮಾರ ಕೆಲಸ ಮಾಡುವಂಥವ್ರು, ಕುಂಬಾರ ಕೆಲಸ ಮಾಡುವಂಥವ್ರು, ಅದೇ ರೀತಿ ಅಗಸ ಕೆಲಸ ಮಾಡುವಂಥವ್ರು, ಅಂದರೆ ಇಸ್ತ್ರಿ ಮಾಡುವಂಥವ್ರು, ಬಟ್ಟೆ ಒಗೆಯುವಂಥವ್ರಾಗಿರ್ಬೋದು, ಅದೇ ರೀತಿ ಚರ್ಮ ಹಾಗೂ ಚಪ್ಪಲಿ ಕೆಲಸ ಮಾಡುವಂಥವ್ರು, ಕಟ್ಟಡ ಕಾರ್ಮಿಕ ಕೆಲಸ ಮಾಡುವಂಥವ್ರು, ಅಂದರೆ ಮನೆ ಕೆಲಸವನ್ನು ಮಾಡುವಂಥವ್ರು, ಮನೆ ಕಟ್ಟೋರಾಗಿರ್ಬೋದು, ಟೈಲ್ಸ್ ಹಾಕುವವರಾಗಿರ್ಬೋದು, ಅವರು ಸಹ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ನಂತರ ಗೊಂಬೆ ತಯಾರು ಮಾಡುವಂಥವ್ರು, ನಂತರ ಚಿನ್ನಾಭರಣ ತಯಾರು ಮಾಡುವಂಥವ್ರು, ಹೂವಿನ ಹಾರ ತಯಾರು ಮಾಡುವಂಥವ್ರು, ಕಲ್ಲು ಕುಟುಕುವ ಕೆಲಸವನ್ನು ಮಾಡುವಂಥವ್ರು, ಅಂದರೆ ಕಲ್ಲಿನ ಕೆಲಸವನ್ನು ಮಾಡುವಂಥವ್ರು, ನಂತರ ಟೈಲರಿಂಗ್ ಕೆಲಸ ಮಾಡುವಂಥವ್ರು, ಅಕ್ಕಸಾಲಿಗ ಕೆಲಸ ಮಾಡುವಂಥವ್ರು, ಕ್ಷೌರಿಕ ಕೆಲಸ ಮಾಡುವಂಥವ್ರು, ನಂತರ ಬುಟ್ಟಿ ಮತ್ತು ಪೊರಕೆ ತಯಾರು ಮಾಡುವಂಥವ್ರು, ಆಮೇಲೆ ಮೀನಿನ ಬಲೆ ತಯಾರು ಮಾಡುವಂಥವ್ರು. ಇಷ್ಟು ಜನ ಹದಿನೆಂಟು ಜನ ಕುಶಲಕರ್ಮಿಗಳು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಅಂದರು. ನಾನು ಸರಿ ಮೇಡಮ್, ಹದಿನೆಂಟು ಥರ ಸಾಂಪ್ರದಾಯಿಕ ಕುಶಲಕರ್ಮಿಗಳವರು ಈ ಒಂದು ಯೋಜನೆಗೆ ಈ ಎಲ್ಲ ಕೆಲಸ ಮಾಡುವಂಥವರು ಅರ್ಜಿಯನ್ನು ಸಲ್ಲಿಸ್ತಾರೆ. ಅರ್ಜಿಯನ್ನು ಸಲ್ಲಿಸಿದ ನಂತರ ಎಷ್ಟು ದಿನಕ್ಕೆ ಅಪ್ರೂವಲ್ ಆಗುತ್ತೆ ಅಂತ ನಾನು ಕೇಳಿದೆ. ಅದಕ್ಕೆ ಮೇಡಮ್ ಅವರು ಮೂರು ಸ್ಟೇಜಲ್ಲಿ ಅಪ್ರೂವಲ್ ಆಗುತ್ತೆ ಅಂತ ಅಂದರು. ಫಸ್ಟ್ ಬಂದ್ಬಿಟ್ಟು ಗ್ರಾಮ ಪಂಚಾಯಿತಿ ಅವರು, ನಂತರ ಡಿ ಎಮ್ ಅವರು, ಆಮೇಲೆ ಡಿ ಎಫ್ ಒ ಅಂತ ಹೇಳ್ಬಿಟ್ಟು ಈ ಮೂರು ಕಡೆಯಿಂದ ಅಪ್ರೂವಲ್ ಆಗಬೇಕು. ನಿಮಗೆ ಗ್ರಾಮ ಪಂಚಾಯತಿಯಿಂದ ಅಪ್ರೂವಲ್ ಆದಮೇಲೆ ಒಂದು ಮೆಸೇಜ್ ಬರುತ್ತೆ ಅಂತ ಅಂದರು. ಅದು ಏನಿರುತ್ತೆ ಅಂದರೆ ಮೆಸೇಜಲ್ಲಿ your application has been recommended by Gram Pradhan P M Vishwakarma M S M E ಅಂತ ಬರುತ್ತೆ. ಇಲ್ಲಿ ಗ್ರಾಮ ಪಂಚಾಯತಿಯಿಂದ ಅಪ್ರೂವಲ್ ಆಗಿಬಿಟ್ಟು ನೆಕ್ಸ್ಟ್ ಸ್ಟೇಜ್ಗೆ ಹೋದ್ಮೇಲೆ ನಂತರ ಅದೇ ರೀತಿಯಾಗಿ ಡಿ ಎಮ್ ಅವರು ಅಪ್ರೂವಲ್ ಮಾಡಿದ್ಮೇಲೆ ಯಾವ ರೀತಿ ಬರುತ್ತೆ ಅಂತ ಅಂದರೆ, your application has been recommended by D M R D C P M Vishwakarma M S M E ಅಂತ ಬರುತ್ತೆ ಸೆಕೆಂಡ್ ಸ್ಟೇಜ್ ಅಪ್ರೂವಲ್ ಆದಮೇಲೆ. ಇನ್ನು ಮೂರನೇ ಸ್ಟೇಜ್ ಅಪ್ರೂವಲ್ ಆದಮೇಲೆ ಮೆಸೇಜ್ ಏನು ಬರೋದಿಲ್ಲ, ಆಟೋಮೆಟಿಕ್ಕಾಗಿ ಅಪ್ರೂವಲ್ ಆಗಿರುತ್ತೆ. ಅವರು ಬೇಕಂದರೆ ಅವರ ಮೊಬೈಲಲ್ಲೇ ನಿಮ್ಮ ಅಪ್ಲಿಕೇಶನ್ ಅಪ್ರೂವಲ್ ಆಗಿದೆಯಾ ಇಲ್ವಾ, ಯಾವ ಸ್ಟೇಜಲ್ಲಿ ಇದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೋಬೋದು ಅಂತ ಅಂದರು. ಅದಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ ಒಂದು ವಿಡಿಯೋನ. ಸರಿ ಮೇಡಮ್, ಈ ಮೂರು ಜನ ಅಪ್ರೂವಲ್ ಮಾಡ್ತಾರೆ, ಓಕೆ ಸಂತೋಷ, ಬಟ್ ಎಷ್ಟು ದಿನಕ್ಕೆ ಅಪ್ರೂವಲ್ ಆಗುತ್ತೆ ಅಂತ ನಾನು ಕೇಳಿದೆ. ಅದು ನಮಗೆ ಹೇಳಕ್ಕೆ ಬರೋದಿಲ್ಲ ಸರ್, ಯಾಕಂದರೆ ಗ್ರಾಮ ಪಂಚಾಯತಿ ಮೇಲೆ ಡಿಪೆಂಡ್ ಆಗಿರುತ್ತೆ, ಡಿ ಎಮ್ ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ಡಿ ಎಫ್ ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಮೇ ಬಿ ಒಂದು ತಿಂಗಳಿಗೆ ಅಪ್ರೂವಲ್ ಆಗ್ಬೋದು ಅಥವಾ ಎರಡು ತಿಂಗಳಿಗೆ ಅಪ್ರೂವಲ್ ಆಗ್ಬೋದು, ಅದು ನಾವು ಹೇಳೋಕ್ಕೆ ಬರೋದಿಲ್ಲ ಅಂತ ಅಂದರು. So one or two month ಒಳಗಡೆ ನೀವು ಅರ್ಜಿ ಹಾಕಿದ ಒನ್ ಆರ್ ಟೂ ಮಂತ್ ಒಳಗಡೆ ನಿಮ್ಮ ವಿಶ್ವಕರ್ಮ ಯೋಜನೆ ಅಪ್ಲಿಕೇಶನ್ ಅಪ್ರೂವಲ್ ಆಗುತ್ತೆ ಫ್ರೆಂಡ್ಸ್. ಇನ್ನು ನನ್ನ ನೆಕ್ಸ್ಟ್ ಪ್ರಶ್ನೆ ಏನಪ್ಪ ಅಂತ ಅಂದರೆ, ಈ ಮೂರು ಕಡೆಯಿಂದ ಅಪ್ರೂವಲ್ ಆಗುತ್ತೆ ಮೇಡಮ್, ಅಪ್ರೂವಲ್ ಆದಮೇಲೆ ನೀವು ಎಷ್ಟು ದಿನಕ್ಕೆ ಟ್ರೈನಿಂಗ್ಗೆ ಅವ್ರಿಗೆ ಅರ್ಜಿ ಹಾಕಿದಂಥವ್ರಿಗೆ ಕಾಲ್ ಮಾಡ್ತೀರಾ ಅಂತ ನಾನು ಕೇಳಿದೆ. ಅವ್ರು ಹೇಳಿದ್ರು ನಮಗೆ ಲೀಸ್ಟ್ ಬರಬೇಕಾಗುತ್ತೆ, ಈ ಮೂರು ಅಪ್ರೂವಲ್ ಆದಮೇಲೆ ನಮಗೆ ಆಹಾ ತಾಲೂಕಿಂದ ಒಂದು ಲೀಸ್ಟ್ ಬರುತ್ತೆ, ಆ ಲೀಸ್ಟ್ ಬಂದ ತಕ್ಷಣ ನಾವು ಒನ್ ಆರ್ ಟೂ ಡೇಸ್ ಒಳಗಡೆ ಕಾಲ್ ಮಾಡ್ತೀವಿ ಅಂತ ಅಂದರು. ಆ ಲೀಸ್ಟ್ ಎಷ್ಟು ದಿನಕ್ಕೆ ಬರುತ್ತೆ, ಇವತ್ತು ಅಪ್ರೂವಲ್ ಆದಮೇಲೆ ಎಷ್ಟು ದಿನಕ್ಕೆ ನಿಮಗೆ ಆ ಲೀಸ್ಟ್ ಬರುತ್ತೆ ಅಂತ ಕೇಳಿದ್ದಕ್ಕೆ ಅವರು ಒನ್ ಆರ್ ಟೂ ಮಂತ್ ಆಗ್ಬೋದು ಅಂತ ಅಂದರು. ಸರಿ ಮೇಡಮ್, ನಿಮಗೆ ಆ ಲೀಸ್ಟ್ ಬಂತು, ನೀವು ಕಾಲ್ ಮಾಡ್ತೀರಾ, ಒನ್ ಆರ್ ಟೂ ಡೇಸ್ ಒಳಗಡೆ ಕಾಲ್ ಮಾಡ್ತೀರಾ, ಕಾಲ್ ಮಾಡಿದ್ದಾದಮೇಲೆ ಎಷ್ಟು ದಿನ ಟ್ರೈನಿಂಗ್ ಇರುತ್ತೆ, ಟ್ರೈನಿಂಗ್ ಮುಗಿದ ತಕ್ಷಣ ಆವತ್ತು ಸಂಜೆನೇ ನೀವು ಅಮೌಂಟ್ ಕೊಡ್ತೀರಾ ಅಥವಾ ಯಾವ ರೀತಿ ಅಂತ ನಾನು ನೆಕ್ಸ್ಟ್ ಪ್ರಶ್ನೆಯನ್ನು ಕೇಳಿದೆ. ಅದಕ್ಕೆ ಅವರು ಸೆವೆನ್ ಡೇಸ್ ಟ್ರೈನಿಂಗ್ ಇರುತ್ತೆ, ಫಸ್ಟ್ ಡೇ ಬಂದುಬಿಟ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ, ಇನ್ನು ಐದು ದಿನ ಟ್ರೈನಿಂಗ್ ಇರುತ್ತೆ, ಇನ್ನು ಸೆವೆಂತ್ ಡೇ ಬಂದುಬಿಟ್ಟು ಲಾಸ್ಟು ನಾವು ಏನೇನೆಲ್ಲ ಟ್ರೈನಿಂಗ್ ಕೊಟ್ಟಿರ್ತೀವಿ ಅದನ್ನೆಲ್ಲ ಅನಾಲಿಸಿಸ್ ಮಾಡ್ತೀವಿ, ಇಷ್ಟು ದಿನ ಏನು ಟ್ರೈನಿಂಗ್ ಕೊಟ್ಟಿರ್ತೀವಿ ಅದನ್ನೆಲ್ಲ ರಿಪೀಟ್ ಮಾಡ್ತೀವಿ, ಟೋಟಲ್ ಆಗಿ ಸೆವೆನ್ ಡೇಸ್ ಇರುತ್ತೆ ಅಂತ ಅಂದರು. ಸರಿ, ಈಗ ಕೆಲವ್ರಿಗೆ ಟೈಲರಿಂಗ್ ಬರೋದಿಲ್ಲ ಅಥವಾ ಕೆಲವ್ರಿಗೆ ಯಾವುದೋ ಒಂದು ಕೆಲಸಕ್ಕೆ ಅರ್ಜಿ ಹಾಕಿರ್ತಾರೆ, ಬಡ್ಗೆ ಕೆಲಸ ಆಗಿರ್ಬೋದು, ಕ್ಷೌರಿಕ ವೃತ್ತಿ ಆಗಿರ್ಬೋದು, ಬುಟ್ಟಿ ನೇಯೋದಾಗಿರ್ಬೋದು, ಯಾವುದೇ ಒಂದು ಕೆಲಸಕ್ಕೆ ಅರ್ಜಿಯನ್ನು ಹಾಕಿರ್ತಾರೆ, ಅವ್ರಿಗೆ ಆ ಕೆಲಸ ಬರೋದಿಲ್ಲ, ಅವರು ಸಹ ಅರ್ಜಿ ಹಾಕ್ಬೋದಾ, ಅವ್ರಿಗೆ ನೀವು ಟ್ರೈನಿಂಗ್ ಯಾವ ರೀತಿ ಕೊಡ್ತೀರಾ ಅಂತ ಕೇಳಿದ್ದಕ್ಕೆ ಅವರು ಕೆಲಸ ಬರೋರು ಅರ್ಜಿಯನ್ನು ಹಾಕ್ಬೋದು, ಕೆಲಸ ಬರದೇ ಇರೋರು ಸಹ ಅರ್ಜಿಯನ್ನು ಹಾಕ್ಬೋದು, ನಾವಿಲ್ಲಿ ಬೇಸಿಕ್ ಟ್ರೈನಿಂಗ್ ಅಂತ ಹೇಳ್ಬಿಟ್ಟು ಫೈವ್ ಡೇಸ್ ಟ್ರೈನಿಂಗ್ ಕೊಡ್ತೀವಿ, ಆಮೇಲೆ ಅದನ್ನು ಅವರು ಡೆವಲಪ್ಮೆಂಟು ಮಾಡ್ಕೊಂಡು ಹೋಗ್ಬೋದು ಅಂತಂದರು. ಸೊ ಕೆಲಸ ಬರೋರು ಸಹ ಅರ್ಜಿಯನ್ನು ಹಾಕ್ಬೋದು, ಕೆಲಸ ಬರದೇ ಇರ್ತಕ್ಕಂಥವ್ರು ಸಹ ವಿಶ್ವಕರ್ಮ ಯೋಜನೆಗೆ ಅರ್ಜಿಯನ್ನು ಹಾಕ್ಬೋದು. ಆಮೇಲೆ ನೆ ನೆಕ್ಸ್ಟ್ ನನ್ನ ಪ್ರಶ್ನೆ ಏನಪ್ಪ ಅಂತ ಅಂದರೆ, ಟ್ರೈನಿಂಗ್ ಎಲ್ಲ ಕಂಪ್ಲೀಟ್ ಆಯಿತು, ಕಂಪ್ಲೀಟ್ ಆದಮೇಲೆ ನೀವು ಅಮೌಂಟ್ ಇಲ್ಲೇ ಕೊಡ್ತೀರಾ ಅಥವಾ ಆನ್ಲೈನ್ ಮುಖಾಂತರ ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ತೀರಾ, ಎಷ್ಟು ದಿನಕ್ಕೆ ಟ್ರಾನ್ಸ್ಫರ್ ಮಾಡ್ತೀರಾ ಅಂತ ಕೇಳಿದ್ದಕ್ಕೆ, ಟ್ರೈನಿಂಗ್ ಪೀರಿಯಡಲ್ಲಿ ನಾವು ಯಾವುದೇ ರೀತಿ ಅಮೌಂಟ್ ಕೊಡೋದಿಲ್ಲ. ಅದೇ ರೀತಿಯಾಗಿ ಅವರು one or two three days ಬಂದುಬಿಟ್ಟು ಬಿಟ್ಬಿಟ್ರೂ ಸಹ ನಾವು ಯಾವುದೇ ರೀತಿ ಅಮೌಂಟ್ ಕೊಡೋದಿಲ್ಲ.
ಟ್ರೈನಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಒಂದು ತಿಂಗಳು ಒಳಗಾಗಿ ಅಥವಾ ಎರಡು ತಿಂಗಳು ಒಳಗಾಗಿ ಅವರ ಅಕೌಂಟ್ಗೆ ಆನ್ಲೈನ್ ಮುಖಾಂತರ ಹಣ ಟ್ರಾನ್ಸ್ಫರ್ ಆಗುತ್ತೆ. ಕೆಲವ್ರಿಗೆ ಹದಿನೈದು ದಿವಸಕ್ಕೆ ಆಗಿದೆ, ಕೆಲವ್ರಿಗೆ ಒಂದು ತಿಂಗಳಿಗಾಗಿದೆ, ಕೆಲವ್ರಿಗೆ ಎರಡು ತಿಂಗಳಾಗಿದೆ. ಬಟ್ ಟ್ರೈನಿಂಗ್ ಪೂರ್ತಿಯಾಗಿ ಕಂಪ್ಲೀಟ್ ಮಾಡಿದಂಥವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಅಮೌಂಟು ಹಾಕಿ ಹಾಕ್ತೀವಿ ಅಂತ ಅಂದರು. ಎಷ್ಟು ಹಾಕ್ತೀರಿ ಅಂತ ಕೇಳಿದ್ದಕ್ಕೆ ಅದು ಆನ್ಲೈನ್ ಮುಖಾಂತರ ಬರೋದು. ಕೆಲವ್ರಿಗೆ ಮೂರು ಸಾವಿರ ರೂಪಾಯಿ ಬಂದಿದೆ, ಕೆಲವ್ರಿಗೆ ಎರಡೂವರೆ ಸಾವಿರ ರೂಪಾಯಿ ಬಂದಿದೆ ಅಂತ ಅಂದರು. ನೆಕ್ಸ್ಟು ನನ್ನ ಪ್ರಶ್ನೆ ಏನಪ್ಪ ಅಂತ ಅಂದರೆ, ನೀವು ಕಾಲ್ ಮಾಡಿದ್ರಿ, ಟ್ರೈನಿಂಗ್ ಎಲ್ಲ ಮುಗಿಸ್ಕೊಂಡ್ರು, ಆಮೇಲೆ ಹದಿನೈದು ಸಾವಿರ ರೂಪಾಯಿ ಬೆಲೆ ಬಾಳೋ ಕಿಟ್ ಎಲ್ಲಿ ತಗೋಬೇಕು, ಯಾರು ಕೊಡ್ತಾರೆ ಏನು ಅಂತ ನೆಕ್ಸ್ಟ್ ಪ್ರಶ್ನೆ ಕೇಳಿದೆ. ಅದಕ್ಕೆ ಅವರು ಯಾರ ಅಪ್ಲಿಕೇಶನ್ ಎಲ್ಲ ಅಪ್ರೂವಲ್ ಆಗಿದೆ ಅಂಥವರು ಕಿಟ್ಗೆ ಅವರ ಮೊಬೈಲಲ್ಲೇ ಅವರು ರಿಜಿಸ್ಟರ್ ಮಾಡ್ಕೋಬಹುದು, ಅಥವಾ ನಿಮ್ಮ ಹತ್ತಿರದ ಸಿ ಎಸ್ ಸಿ ಸೆಂಟರ್ ಅಥವಾ ಗ್ರಾಮ ಒನ್ ಬೆಂಗಳೂರು ಒಂದು ಕರ್ನಾಟಕ ಒಂದು ಕೇಂದ್ರಕ್ಕೆ ಹೋಗ್ಬಿಟ್ಟು ನೀವು ಕಿಟ್ಗೆ ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ಕಿಟ್ಗೆ ರಿಜಿಸ್ಟರ್ ಮಾಡ್ಕೊಂಡ ನಂತರ ಏನಾಗುತ್ತೆ ಅಂತ ಅಂದರೆ, ನಿಮಗೆ ಪೋಸ್ಟ್ ಮುಖಾಂತರ ಈ ವೋಚರ್ ಅಂತ ಬರುತ್ತೆ. ಆ ವೋಚರಲ್ಲಿ ನಿಮ್ಮ ಹತ್ತಿರದ ಕೆಲವು ಶಾಪ್ಸ್ ಇರುತ್ತೆ. ಆ ವೋಚರ್ನ ಎತ್ಕೊಂಡು ಹೋಗ್ಬಿಟ್ಟು ನೀವು ಅಲ್ಲಿ ಕೊಟ್ಬಿಟ್ಟು ನೀವು ಯಾವೊಂದು ಕೆಲಸಕ್ಕೆ ಹಾಕಿರ್ತೀರಾ, ಉದಾಹರಣೆಗೆ ಟೈಲರಿಂಗ್ ಹಾಕಿದರೆ ಟೈಲರಿಂಗ್ ಮಿಷಿನು, ಬಡ್ಗಿ ಕೆಲ್ಸಕ್ಕೆ ಹಾಕಿದರೆ ಬಡ್ಗಿ ಐಟಮ್ಮು, ಕ್ಷೌರಿಕ ಕೆಲ್ಸಕ್ಕೆ ಹಾಕಿದರೆ ಕ್ಷೌರಿಕ ಐಟಮ್ಮು. ಅವ್ರೇನು ಮಾಡ್ತಾರೆ ಅಂದರೆ ಹದಿನೈದು ಸಾವಿರ ರೂಪಾಯಿ ಬೆಲೆ ಬಾಳುವ ಕಿಟ್ಟನ್ನು ಅವ್ರು ನಿಮಗೆ ಕೊಡ್ತಾರೆ. ನಂತರ ಇನ್ನೂ ಒಂದು ಆಪ್ಷನ್ ಇದೆ. ಆಹಾ ಗ್ರಾಮ ಪಂಚಾಯತಿಗಳಿಗೆ ಯಾರೆಲ್ಲ ಟ್ರೈನಿಂಗ್ ಹೋಗಿ ಕಂಪ್ಲೀಟ್ ಮಾಡ್ಕೊಂಡ್ಬಂದಿದ್ದಾರೆ ಅವ್ರಿಗೆ ಗ್ರಾಮ ಪಂಚಾಯತಿ ಮುಖಾಂತರನೂ ಸಹ ವಿತರಣೆ ಮಾಡಲಾಗುತ್ತದೆ ಅಂತಂದರು. ಅಂದರೆ ಆ ಕಿಟ್ ಗ್ರಾಮ ಪಂಚಾಯತಿಗೆ ಬರುತ್ತೆ, ಇವರು ಈ ವೋಚರ್ನ ತೋರಿಸ್ಬಿಟ್ಟು ಆ ಒಂದು ಕಿಟ್ಟನ್ನು ತಗೋಬೋದು. ಸೊ ಇಲ್ಲಿ ಎರಡು ಆಪ್ಷನ್ ಇದೆ, ಒಂದು ಗ್ರಾಮ ಪಂಚಾಯತಿಯಿಂದಾದರೂ ಕೊಡ್ಬೋದು, ಅಥವಾ ಸರ್ಕಾರಿ ನಿಗದಿಪಡಿಸಿರುವ ಶಾಪ್ಸಲ್ಲಿ ನೀವು ಈ ವೋಚರ್ನ ತಗೊಂಡೋಗಿ ಕೊಟ್ಟು ತಗೋಬೋದು. ಅದು ಇನ್ನೂ ಪ್ರೊಸೆಸಿಂಗ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಸ್ಟಾರ್ಟ್ ಆದ ತಕ್ಷಣ ನಾನು ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ. ನಂತರ ಕಿಟ್ಟಿಗೆ ಹದಿನೈದು ಸಾವಿರ ರೂಪಾಯಿ ಬೆಲೆ ಬಾಳುವ ಕಿಟ್ಗೆ ಯಾವ ರೀತಿ ರಿಜಿಸ್ಟರ್ ಮಾಡ್ಕೋಬೇಕು ಅಂತ ನಾನು ವಿಡಿಯೋ ಆಲ್ರೆಡಿ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಒಂದ್ಸರಿ ನೋಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟು ನನ್ನ ಪ್ರಶ್ನೆ ಏನಪ್ಪ ಅಂತ ಅಂದರೆ, ಕಿಟ್ ಕೂಡ ಬಂತು, ನೆಕ್ಸ್ಟು ಲೋನ್ ಒಂದು ಲಕ್ಷ ರೂಪಾಯಿ ಲೋನ್ ಯಾವಾಗ ಕೊಡ್ತಾರೆ, ಅದಕ್ಕೆ ನಾವೇನು ಮಾಡಬೇಕು ಅಂತ ಕೇಳಿದೆ. ಸೊ ಅಪ್ಲಿಕೇಶನ್ ಎಲ್ಲ ಅಪ್ರೂವಲ್ ಆಗಿದೆ, ಟ್ರೈನಿಂಗ್ ಕಂಪ್ಲೀಟ್ ಆಗಿದೆ ಅಂಥವ್ರಿಗೆ ಈ ರೀತಿ ಮೆಸೇಜ್ ಆದರೂ ಬರುತ್ತೆ ಅಥವಾ ಬ್ಯಾಂಕ್ ಕಡೆಯಿಂದ ಕಾಲಾದರೂ ಬರುತ್ತೆ. ಬಂದಾಗ ಏನು ಮಾಡಬೇಕಂದ್ರೆ, ಇವರು ತಮ್ಮ Aadhaar card, ration card, bank book ಆಗೋ ಅಪ್ಲಿಕೇಶನನ್ನು ಎತ್ಕೊಂಡು ಹೋಗ್ಬಿಟ್ಟು ಬ್ಯಾಂಕ್ ಮ್ಯಾನೇಜರ್ ಹತ್ರ ಮಾತಾಡಿ ಅಪ್ರೂವಲ್ ಮಾಡಿಸ್ಕೊಂಡು ಲೋನನ್ನು ತಗೋಬೋದು ಅಂತ ಅಂದರು. ಸೊ ಈ ರೀತಿ ಯಾರಿಗಾದರೂ ಮೆಸೇಜ್ ಬಂದಿದ್ದರೆ ನೀವು ನಿಮ್ಮ ಬ್ಯಾಂಕ್ ಮ್ಯಾನೇಜರನ್ನು ಭೇಟಿಯಾಗಿ, ಅಥವಾ ಕಾಲ್ ಏನಾದರೂ ಬಂದಿದ್ದರೆ ಬ್ಯಾಂಕ್ ಕಡೆಯಿಂದ ನೀವು ಹೋಗ್ಬಿಟ್ಟು ನಿಮ್ಮ ಮ್ಯಾನೇಜರ್ನ ಭೇಟಿಯಾಗಿ ಫ್ರೆಂಡ್ಸ್. ನೆಕ್ಸ್ಟು ನನ್ನ ಪ್ರಶ್ನೆ ಏನಂತ ಅಂದರೆ, ಯಾವ ಯಾವ ಜಿಲ್ಲೆಯಲ್ಲಿ ಟ್ರೈನಿಂಗ್ ಸ್ಟಾರ್ಟ್ ಆಗಿದೆ ಅಂತ ಕೇಳಿದೆ. ಆಲ್ ಓವರ್ ಕರ್ನಾಟಕ ಮಾತ್ರ ಅಲ್ಲ, ಆಲ್ ಓವರ್ ಇಂಡಿಯಾದಲ್ಲಿ ಟ್ರೈನಿಂಗ್ ಸ್ಟಾರ್ಟ್ ಆಗಿದೆ. ಎಲ್ಲ ಜಿಲ್ಲೆಗಳಲ್ಲೂ ಸಹ ಟ್ರೈನಿಂಗ್ ಸ್ಟಾರ್ಟ್ ಆಗಿದೆ. ಒಂದು ವೇಳೆ ಏನಾದರೂ ಯಾವುದಾದ್ರೂ ಜಿಲ್ಲೆಯಲ್ಲಿ ಟ್ರೈನಿಂಗ್ ಸ್ಟಾರ್ಟ್ ಆಗಿಲ್ಲ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ನಾನು ಕಮೆಂಟ್ ಮಾಡಿ. ಅಲ್ಲಿ ನೆಕ್ಸ್ಟ್ ಪ್ರಶ್ನೆ ಏನಂತ ಅಂದರೆ, ಲೇಡೀಸ್ಗಾದರೆ ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ಫ್ರೀಯಾಗಿ ಟ್ರಾವೆಲ್ ಮಾಡ್ಬೋದು. ಜೆಂಟ್ಸ್ ಆದರೆ ಚಾರ್ಜ್ ಇಟ್ಕೊಂಡು ಓಡಾಡಬೇಕಾಗುತ್ತೆ. ಅವ್ರಿಗೇನಾದರೂ ಚಾರ್ಜ್ಗೆ ಏನಾದರೂ ದುಡ್ಡು ಕೊಡ್ತೀರಾ, ಚಾರ್ಜ್ ಎಕ್ಸ್ಪೆನ್ಸ್ ಏನಾದರೂ ಕೊಡ್ತೀರಾ ಅಂತ ಅಂತ ಕೇಳಿದೆ. ಅದಕ್ಕೆ ಇಲ್ಲ, ಅದರಲ್ಲಿ ಏನು ದಿನಕ್ಕೆ ಐನೂರು ರೂಪಾಯಿ ಥರ ಎರಡೂವರೆ ಸಾವಿರ ರೂಪಾಯಿ ಅಥವಾ ಮೂರು ಸಾವಿರ ರೂಪಾಯಿ ಮಾತ್ರ ನಾವು ಆನ್ಲೈನ್ ಮುಖಾಂತರ ವರ್ಗಾವಣೆ ಮಾಡ್ತೀರಿ ಅಂತ ಅಂದರು. ನಮ್ಮದು ಚಿಕ್ಕಬಳ್ಳಾಪುರ ಜಿಲ್ಲೆ ಆದ್ದರಿಂದ ಮೇಡಮ್ ಅವ್ರು ಕೇಳಿದೆ, ಮೇಡಮ್ ಚಿಕ್ಕಬಳ್ಳಾಪುರದಲ್ಲಿ ಇದೊಂದೇ ಪ್ಲೇಸಲ್ಲಿ ನೀವು ಟ್ರೈನಿಂಗ್ ಕೊಡ್ತಾ ಇರೋದು ಇಲ್ಲ ಬೇರೆ ಎಲ್ಲಾದರೂ ಪ್ಲೇಸಲ್ಲಿ ಕೊಡ್ತಾ ಇದ್ರು ಅಂತ ಕೇಳಿದೆ. ಚಿಕ್ಕಬಳ್ಳಾಪುರದಲ್ಲಿ ನಾಲ್ಕು ಕಡೆ ಟ್ರೈನಿಂಗನ್ನು ಕೊಡ್ತಾ ಇದ್ದಾರೆ. ಅವ್ರು ನಿಮಗೆ ಕಾಲ್ ಮಾಡಿದಾಗ ಯಾವ ಪ್ಲೇಸಲ್ಲಿ ನೀವು ಟ್ರೈನಿಂಗ್ಗೆ ಬರಬೇಕು ಅಂತ ಅವ್ರು ಕಾಲ್ ಮಾಡಿ ಹೇಳ್ತಾರೆ, ಆ ಪ್ಲೇಸ್ಗೆ ನೀವು ಹೋಗಬೇಕಾಗುತ್ತೆ. ಅಪ್ಲಿಕೇಶನ್ ಏನಾದರೂ ಡಿ ಎಮ್ ಅಥವಾ ಡಿ ಎಫ್ ಒ ಕಡೆಯಿಂದ ಏನಾದರೂ ರಿಜೆಕ್ಟ್ ಆದರೆ ಏನು ಮಾಡಬೇಕು ಅಂತ ಕೇಳಿದೆ. ಅವ್ರು ಹೇಳಿದ್ರು ಏನು ಮಾಡೋಕ್ಕಾಗಲ್ಲ, ಅವ್ರ ಫ್ಯಾಮಿಲಿಯಲ್ಲೇ ಬೇರೆ ಯಾರಾದರೂ ಅಪ್ಲಿಕೇಶನನ್ನು ಹಾಕೋಬೋದು ಅಂತ ಅಂದರು. ಸೊ ಅವ್ರ ಫ್ಯಾಮಿಲಿಯಲ್ಲಿ ಬೇರೆ ಏನಾದರೂ ಇನ್ನೊಂದು ಅಪ್ಲಿಕೇಶನ್ ಹಾಕಬೇಕು ಅಂತ ಅಂದ್ಕೊಂಡಿದ್ರೆ, ಹಸ್ಬೆಂಡ್ ಅವರು ಆಲ್ರೆಡಿ ಅರ್ಜಿಯನ್ನು ಹಾಕಿ ರಿಜೆಕ್ಟ್ ಆಗಿದ್ದರೆ ಅದೇ ಮೊಬೈಲ್ ನಂಬರು ವೈಫಲ್ಲಿ ಇದ್ದರೆ ಆಗೋದಿಲ್ಲ, ಬೇರೆ ಬೇರೆ ನಂಬರ್ ಇರಬೇಕಾಗುತ್ತೆ. ಉದಾಹರಣೆಗೆ ಲೇಡೀಸ್ ಏನಾದ್ರೂ ಅಪ್ಲಿಕೇಶನ್ ಹಾಕಿ ರಿಜೆಕ್ಟ್ ಆಗಿದ್ರೆ ಹಸ್ಬೆಂಡ್ ಅವ್ರದ್ದು ಸೇಮ್ ಮೊಬೈಲ್ ನಂಬರ್ ಇದ್ದರೆ ಆಗೋದಿಲ್ಲ, ಬೇರೆ ಬೇರೆ ಮೊಬೈಲ್ ನಂಬರ್ ಇದ್ದರೆ ಹಾಕ್ಕೋಬೋದು. ಫ್ಯಾಮಿಲಿಯಲ್ಲಿ ಯಾರಾದರೂ ಇನ್ನೊಬ್ರು ಹಾಕ್ಕೋಬೋದು ರಿಜೆಕ್ಟ್ ಆಗಿದ್ದರೆ. ಒಂದು ವೇಳೆ ಗ್ರಾಮ ಪಂಚಾಯತಿಯಿಂದ ಏನಾದರೂ ರಿಜೆಕ್ಟ್ ಆಗಿದ್ರೆ ಮತ್ತೆ ಅಪ್ಲೈ ಮಾಡ್ಕೋಬೋದು. ಡಿ ಎಮ್ ಅಥವಾ ಡಿ ಎಫ್ ಅವ್ರು ಏನಾದರೂ ರಿಜೆಕ್ಟ್ ಮಾಡಿದರೆ ಅಪ್ಲಿಕೇಶನ್ನ ನಾವೇನು ಮತ್ತೆ ರೀ ಅಪ್ಲೈ ಮಾಡೋದಕ್ಕಾಗಲ್ಲ, ಅವ್ರ ಫ್ಯಾಮಿಲಿಯಲ್ಲಿ ಬೇರೆ ಇನ್ಯಾರಾದ್ರೂ ಅಪ್ಲೈ ಮಾಡ್ಕೋಬೋದು. ನೆಕ್ಸ್ಟ್ ನನ್ನ ಪ್ರಶ್ನೆ ಏನಪ್ಪ ಅಂತ ಅಂದರೆ, ಟ್ರೈನಿಂಗಲ್ಲಿ ನೀವೇನು ಕಲಿಸ್ಕೊಡ್ತೀರಾ ಅಂತ ಕೇಳಿದೆ. ಟ್ರೈನಿಂಗಲ್ಲಿ ಉದಾಹರಣೆಗೆ ಟೈಲರಿಂಗ್ ಆದರೆ ಟೈಲರಿಂಗಿಗೆ ಸಂಬಂಧಪಟ್ಟಂತೆ ಬೇಸಿಕ್ ಟ್ರೈನಿಂಗನ್ನು ಕಲಿಸ್ಕೊಡ್ತಾರೆ. ಅದನ್ನು ನಾವು ಕಲ್ತ್ಕೊಂಡು ನೆಕ್ಸ್ಟ್ ನಾವೇ ಅದನ್ನು ಇನ್ನೂ ಡೆವಲಪ್ಮೆಂಟ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಫೈವ್ ಡೇಸಲ್ಲಿ ಆಲ್ಮೋಸ್ಟ್ ನಿಮಗೂ ಗೊತ್ತಿದ್ದಾಗ ಎಲ್ಲನೂ ಕಲಿಯೋದಕ್ಕಾಗಲ್ಲ. ಸೊ ಬೇಸಿಕನ್ನು ಕಲಿಸ್ಕೊಡ್ತಾರೆ, ಮಿಕ್ಕಿರೋದು ನಾವೇ ಅದನ್ನು ಡೆವಲಪ್ಮೆಂಟ್ ಮಾಡಿಕೊಂಡು ನಮ್ಮ ಒಂದು ಅಭಿವೃದ್ಧಿಯನ್ನು ನಾವೇ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಇನ್ನೊಂದು ಪ್ರಶ್ನೆ ಏನಪ್ಪ ಅಂತಂದರೆ, ಈಗ ನನಗೆ ಟೈಲರಿಂಗೇ ಬರಲ್ಲ, ನನಗೆ ಬಡ್ಗಿ ಕೆಲಸನೇ ಬರೋದಿಲ್ಲ, ಅಥವಾ ಕ್ಷೌರಿಕ ಕೆಲಸನೇ ಬರೋದಿಲ್ಲ, ಚಪ್ಪಲಿ ಹೊಲಿಯೋದೇ ಬರೋದಿಲ್ಲ, ನನಗೆ ಆ ಕೆಲಸ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆ, ನಾನು ಅರ್ಜಿಯನ್ನು ಹಾಕ್ಬಿಟ್ಟು ನಿಮ್ಮ ಹತ್ರ ಬ ಟ್ರೈನಿಂಗ್ ಬರ್ಬೋದಾ ಅಂತ ಕೇಳಿದೆ. ನನ್ನ ಕೆಲಸ ಬಲ್ ನನಗೆ ಕೆಲಸ ಬಂದಿಲ್ಲ ಅಂದ್ರೂ ಸಹ ನನ್ನ ಅರ್ಜಿ ಹಾಕ್ಬಿಟ್ಟು ನಿಮ್ಮ ಹತ್ರ ಕಲಿಬೋದಾ ಅಂತ ಅಂದೆ. ಸೊ ಕೆಲಸ ಕಲ್ತಿರೋರು ಅರ್ಜಿಯನ್ನು ಹಾಕ್ಬೋದು, ಕಲಿದೇ ಇರೋರು ಸಹ ಅರ್ಜಿಯನ್ನು ಹಾಕ್ಬೋದು ಅಂತ ಅಂದರು. ನೀವು ಯಾವ ಯಾವ ಕೆಲಸಕ್ಕೆ ಹಾಕಿರ್ತೀರ ಆ ಕೆಲಸಕ್ಕೆ ಅನುಗುಣವಾಗಿ ಐದು ದಿನ ಟ್ರೈನಿಂಗ್ ಇರುತ್ತೆ. ಫಸ್ಟು ಲಾಸ್ಟ್ ಡೇ ಏನು ಕೌಂಟ್ ಇರೋದಿಲ್ಲ. ಸದ್ಯಕ್ಕೆ ಈಗ ಯಾರು ಟೈಲರಿಂಗ್ ಕೆಲಸಕ್ಕೆ ಅರ್ಜಿಯನ್ನು ಹಾಕಿದ್ದಾರೆ ಅವ್ರಿಗೆ ಮಾತ್ರ ಫೋನ್ ಮಾಡಿ ಕರೀತಾ ಇದ್ದಾರೆ. ಬೇರೆ ಕೆಲಸಕ್ಕೆ ಅರ್ಜಿಯನ್ನು ಹಾಕಿದಂಥವ್ರಿಗೆ ಇನ್ನೂ ಕರೀತಾ ಇಲ್ಲ. ಸೊ ಅವ್ರನ್ನ ಕರೆದಿದ್ದಾರೆ, ನನ್ನ ಇನ್ನೂ ಕರೆದಿಲ್ವಲ್ಲ ಅಂತ ಹೇಳ್ಬಿಟ್ಟು ನೀವೇನು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಒಂದೊಂದು ಬ್ಯಾಚ್ ವೈಸ್ ಅವರು ಕಂಪ್ಲೀಟ್ ಮಾಡ್ಕೊತ ಬರ್ತಾ ಇದ್ದಾರೆ. ಟೈಲರಿಂಗ್ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟು ಬೇರೆ ಕೆಲಸಕ್ಕೆ ಅವರು ಟ್ರೈನಿಂಗನ್ನು ಕೊಡ್ತಾರೆ. ಚಿಕ್ಕಬಳ್ಳಾಪುರದಲ್ಲಿ ನಾಲ್ಕು ಕಡೆ ಟ್ರೈನಿಂಗನ್ನು ಕೊಡ್ತಾ ಇದ್ದಾರೆ. ಎಲ್ಲೆಲ್ಲಿ ಅಂತ ಅಂದರೆ ಸ್ವಾಮೀಜಿ ಕಾಲೇಜಲ್ಲಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು ಸ್ವಾಮೀಜಿ ಕಾಲೇಜಲ್ಲಿ. ನಂತರ A P M C market ಹತ್ರ, ಇನ್ನೊಂದು ಬಂದ್ಬಿಟ್ಟು ಪಿಳ್ಳಪ್ಪ ಕಾಂಪ್ಲೆಕ್ಸ್ ಮೂರ್ತಿ ನರ್ಸಿಂಗ್ ಹೋಮ್ ಹತ್ರ ಇದೆಯಂತೆ, ಪಿಳ್ಳಪ್ಪ ಕಾಂಪ್ಲೆಕ್ಸ್ ಅಂತ ಹೇಳ್ಬಿಟ್ಟು ಅಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಇನ್ನೊಂದು ಆರ್ ಟಿ ಒ ಆಫೀಸ್ ಹತ್ರ. ಈ ನಾಲ್ಕು ಪ್ಲೇಸಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ವಿಶ್ವಕರ್ಮ ಯೋಜನೆಗೆ ಸಂಬಂಧಿಸಿದಂತೆ ಟ್ರೈನಿಂಗನ್ನು ಕೊಡ್ತಾ ಇದ್ದಾರೆ. ಬೇರೆ ಡಿಸ್ಟಿಕಲ್ಲೂ ಸಹ ಟ್ರೈನಿಂಗನ್ನು ಕೊಡ್ತಾ ಇದ್ದಾರೆ. ಯಾವ ಯಾವ ಪ್ಲೇಸ್ ಅನ್ನೋದು ನನಗೆ ಗೊತ್ತಿಲ್ಲ, ಯಾಕಂದರೆ ನಮ್ಮದು ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಆಗಿರೋದ್ರಿಂದ ನಾನು ಎಲ್ಲ ಕಡೆ ಓಡಾಡ್ಕೊ ಬಂದಿದ್ದೀನಿ. ಸೊ ನಾನು ಎಲ್ಲ ಡಿಸ್ಟಿಕ್ ಹೋಗ್ಬಿಟ್ಟು ಯಾವ ಪ್ಲೇಸಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹುಡ್ಕೋಕ್ಕೂ ಆಗಲ್ಲ, ನೋಡೋಕ್ಕೂ ಆಗಲ್ಲ. ಸೊ ಇದನ್ನು ನೀವು ಅರ್ಥ ಮಾಡ್ಕೊತೀನಿ ಅಂತ ಅನ್ಕೊತೀನಿ. ನಾನು ಕೊಟ್ಟಂಥ ಮಾಹಿತಿ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಒಂದು ವೇಳೆ ಏನೇ ವಿಶ್ವಕರ್ಮ ಯೋಜನೆ ಬಗ್ಗೆ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗೆ ಗೊತ್ತಿಲ್ಲ ಅಂದರೂ ಬೇರೆಯವ್ರಿಗೆ ನಾನು ಕಾಲ್ ಮಾಡಿ ತಿಳ್ಕೊತೀನಿ. ಮೇಡಮ್ ಅವ್ರ ನಂಬರ್ ಸಹ ಇಸ್ಕೊಬಂದಿದ್ದೀನಿ. ಏನೇ ಡೌಟ್ ಇದ್ದರೂ ಅವ್ರು ನನಗೆ ಫೋನ್ ಮಾಡಿ ಅಂತ ಹೇಳಿದ್ದಾರೆ. ನಿಮ್ಗೇನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ನನಗೆ ಗೊತ್ತಿಲ್ಲ ಅಂದರೆ ಅವ್ರಿಗೆ ನಾನು ಕಾಲ್ ಮಾಡಿ ಇನ್ಫಾರ್ಮೇಷನ್ ತಗೊತೀನಿ. ಸೊ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಏನಪ್ಪ ಅಂತ ಅಂದರೆ, ಈ ರೀತಿ ಇದೇ ರೀತಿಯಾಗಿ ನಾನು ವೀಡಿಯೋ ಮಾಡ್ತಾ ಇರಬೇಕಾದ್ರೆ, ಹಲವಾರು ಇನ್ಫಾರ್ಮೇಷನ್ ಕೊಡಬೇಕಾದ್ರೆ ನನಗೆ ಮೋಟಿವೇಶನ್ ಬೇಕಾಗುತ್ತೆ. ಆ ಮೋಟಿವೇಶನ್ ನೀವೇ ಕೊಡಬೇಕು. ಯಾವ ರೀತಿ ಅಂತ ಅಂದರೆ, ನಾನೇನು ನಿಮ್ಮ ಹತ್ರ ಕಾಸೇನು ಕೇಳೋದಿಲ್ಲ, ಜಸ್ಟ್ ಒಂದೇ ಒಂದು ಲೈಕು, ಒಂದು ಸಬ್ಸ್ಕ್ರೈಬು ಅದು ಮಾಡಿದ್ರೆ ಸಾಕು, ನನಗೆ ಮೋಟಿವೇಶನ್ ಆಗುತ್ತೆ. ಇನ್ನೊಂದು, ನೀವು ಸಬ್ಸ್ಕ್ರೈಬು ಲೈಕ್ ಮಾಡೋದಕ್ಕೆ ನಿಮ್ಗೆ ಯಾವುದೇ ರೀತಿ ಹಣ ಕಟ್ಟಾಗೋದಿಲ್ಲ. ನನಗೂ ಸಹ ಇಂಥ ಮಾಹಿತಿ ಕೊಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ಅಂತವ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Bye, take care friends.